Audio Jungle.
ಮಲೆನಾಡು ಭಾಗದಲ್ಲಿ ಕಾಡಾನೆ ಮಾನವ ಸಂಘರ್ಷದಿಂದ ಮಾನವರು ಬಲಿಯಾಗುತ್ತಿರುವುದು ಆತಂಕಕಾರಿ ಸಂಗತಿಯಾಗಿದೆ ಎಂದು ಶಾಸಕ ಸಿಮೆಂಟ್ ಮಂಜುನಾಥ್ ಹೇಳಿದರು. ಕಳೆದ 25ರಂದು ತಾಲೂಕಿನ ಬೈಕೆರೆ ಗ್ರಾಮದಲ್ಲಿ ಕಾಡಾನೆ ದಾಳಿಯಿಂದ ಮೃತಪಟ್ಟ ಷಣ್ಮುಖರವರ ಮನೆಗೆ ಭೇಟಿ ನೀಡಿ ಕುಟುಂಬ ಸದಸ್ಯರಿಗೆ ಸಾಂತ್ವನ ಹೇಳಿದ ಶಾಸಕ ಸಿಮೆಂಟ್ ಮಂಜುನಾಥ್ ಮಾತನಾಡಿ, ಈ ವಿಚಾರವಾಗಿ ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ ಅವರನ್ನು ಭೇಟಿ ಮಾಡಿ ಮಾನವ ಹಾಗೂ ಆನೆ ಸಂಘರ್ಷಕ್ಕೆ ಶಾಶ್ವತವಾದ ಪರಿಹಾರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸಿ ಒಂದು ವಾರದಲ್ಲಿ ಬೆಳೆಗಾರರೊಂದಿಗೆ ಮತ್ತು ಸಂಘ ಸಂಸ್ಥೆಗಳ ಮುಖಂಡರು ಮತ್ತು ನಾಗರಿಕರೊಂದಿಗೆ ಸಭೆ ನಡೆಸಿ ಶಾಶ್ವತ ಪರಿಹಾರದ ಬಗ್ಗೆ ಚರ್ಚೆ ನಡೆಸುವಂತೆ ಮನವಿ ಮಾಡಲಾಗಿದೆ ಎಂದರು. ಅರಣ್ಯ ಇಲಾಖೆಯ ಇಟಿಎಫ್ ಎಸಿಎಫ್ ಶರೀಫ್ ಎಂಬ ಮಹಿಳಾ ಅಧಿಕಾರಿಯನ್ನು ಈ ಹಿಂದೆ ಅಡಿಬೈಲಿನಲ್ಲಿ ಆನೆ ದಾಳಿಯಿಂದ ಮೃತಪಟ್ಟ ವ್ಯಕ್ತಿಯ ಸಂದರ್ಭದಲ್ಲಿ ನೋಡಿದ್ದು ಬಿಟ್ಟರೆ ಮತ್ತೆ ನೋಡೇ ಇಲ್ಲ. ಕನಿಷ್ಠ ಆನೆಗಳ ಚಲನವಲನದ ಬಗ್ಗೆ ಮಾಹಿತಿ ನೀಡುವಲ್ಲಿ ಇಟಿಎಫ್ ಸಿಬ್ಬಂದಿಗಳು ವಿಫಲರಾಗಿದ್ದು, ಮುಂದೆ ಇಂತಹ ಘಟನೆಗಳು ನಡೆದರೆ ಸಹಿಸುವುದಿಲ್ಲ ಎಂದು ಇಟಿಎಫ್ ಅಧಿಕಾರಿ ಶರೀಫ್ ಅವರಿಗೆ ದೂರವಾಣಿ ಕರೆ ಮಾಡಿ ತರಾಟೆಗೆ ತೆಗೆದುಕೊಂಡರು. ಕನಿಷ್ಠ 3 ತಿಂಗಳಿಗೊಮ್ಮೆ ಸಭೆ ಮಾಡಬೇಕು. ಇಟಿಎಫ್ ಸಿಬ್ಬಂದಿ ಎಚ್ಚರಿಕೆಯಿಂದ ಇರಬೇಕು. ಯಾವ ಭಾಗದಲ್ಲಿ ಕಾಡಾನೆಗಳ ಚಲನವಲನ ವಾಟ್ಸ್ಆಪ್ ಮೆಸೇಜ್ ನೋಡಿ ಹೋಗಿದ್ದಾರೆ. ಎಲ್ಲ ಸಿಬ್ಬಂದಿಗಳು ತಾವು ಮೈಮರೆತು ಕೆಲಸ ಮಾಡದೆ ಸಾರ್ವಜನಿಕರಿಗೆ ಕೆಲಸ ಮಾಡಬೇಕು ಎಂದರು. ಇಲ್ಲದಿದ್ದರೆ ಮುಂದಿನ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಇದೇ ಸಂದರ್ಭದಲ್ಲಿ ಶಾಸಕ ಸಿಮೆಂಟ್ ಮಂಜುನಾಥ್ ಮೃತ ಷಣ್ಮುಖ ಅವರ ಮನೆಗೆ ಭೇಟಿ ನೀಡುವ ಮುನ್ನ ಅವರ ಸಮಾಧಿಗೆ ನಮಸ್ಕರಿಸಿ ಆನೆ ದಾಳಿ ನಡೆಸಿದ ಸ್ಥಳವನ್ನು ಪರಿಶೀಲನೆ ನಡೆಸಿದರು.
ಅಂತ ಸರ್ಕಾರನೇ ಒಂದು ನೇಮಕ ಮಾಡ್ತಾರೆ ಅಧಿಕಾರಿ ಕೊಟ್ಟು. ಬಟ್ ಅಧಿಕಾರಿ ಇವತ್ತಿನವರೆಗೂ ಸಾರ್ವಜನಿಕ ಕಾಣಿಸ್ಕೊಂಡಿಲ್ಲ ಸರ್. ಯಾವ ರೀತಿಯಾಗೂ ಒಂದು ಸಾಕಷ್ಟು ಒಂದು ದೂರುಗಳಿದೆ ಸರ್ ಅಧಿಕಾರಿ ಬಗ್ಗೆ.
ಇಲ್ಲ, ನಾನು ETF ACF ಅವ್ರ ಹೆಸರೆಂತಂದ್ರೆ ಶರೀಫ್ ಅಂತಕ್ಕಂಥ ಮಹಿಳೆಯನ್ನ ನಾನು ಹಿಂದೆ ಅಡಿಬೈಲಲ್ಲಿ ಒಬ್ಬರು ವ್ಯಕ್ತಿ ಸಾವನ್ನೀಡಾದಂಥ ಸಂದರ್ಭದಲ್ಲಿ ನೋಡಿರೋದು ಬಿಟ್ಟರೆ ಮತ್ತೆ ಅವ್ರನ್ನು ನೋಡೇ ಇಲ್ಲ. ಒಬ್ಬ ETFನ ACF ಆಗಿರ್ತಕ್ಕಂಥ ಇವರು ಅಧಿಕಾರಿ ಈ ಭಾಗದ ಸಾರ್ವಜನಿಕರ ಜೊತೆ ಏನು ಸಾರ್ವಜನಿಕರು ಕೊಡ್ತಕ್ಕಂಥ ಸಲಹೆನ ಸ್ವೀಕಾರ ಮಾಡಿ ರೈತರುಗಳ ಜೊತೆ ಬಂದು ಏನು ಮಾಡ್ಬೋದು, ಆನೆಗಳ ಹಾವಳಿ ತಡೆಗಟ್ಟಲಿಕ್ಕೆ ಏನು ಮಾಡ್ಬೋದು ಅಂತ ಕನಿಷ್ಠ ಒಂದು 3 ತಿಂಗಳಿಗಾರ ಒಂದು ಸಭೆ ಮಾಡೋದು ಬೇಡವಾ? ಒಬ್ಬ ಶಾಸಕನಾಗಿ ನಾನು ಇವತ್ತು ತನಕ ಅವತ್ತು ನೋಡಿದ್ಬಿಟ್ರೆ ಇವತ್ತು ತನಕ ನೋಡೇ ಇಲ್ಲ. ಈ ರೀತಿ ವ್ಯವಸ್ಥೆ ಆದರೆ ಈ ಆನೆ ಇದನ್ನ ನಾವು ಪರಿಹಾರ ಮಾಡ್ಲಿಕ್ಕೆ ಕಷ್ಟ ಇದೆ. ಏನು ETF ಸಿಬ್ಬಂದಿ ಇದ್ದಾರೆ, ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು. ನಾವು ಅವ್ರ ಜೀವನ ಕೂಡ ಮುಖ್ಯ, ನಾವೇನು ಅದ್ರ ಬಗ್ಗೆ ಹೇಳಲ್ಲ. ಅಟ್ಲೀಸ್ಟ್ ಯಾವ ಭಾಗದಲ್ಲಿ ಚಲನವಲನ ಇದೆ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಮಾಹಿತಿನ ಕೊಡಬೇಕು. ಯಾಕೆ ಅಂತ ಹೇಳಿದ್ರೆ ಪಾಪ ಷಣ್ಮುಖರು ಹೋಗ್ಲಿಕ್ಕಿಂತ ಮುಂಚೆ ವಾಟ್ಸಪ್ ಮೆಸೇಜ್ಗಳನ್ನ ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡ್ಕೊಂಡು ಹೋಗಿದ್ದಾರೆ. ಸ್ಪಷ್ಟವಾಗಿ ಈ ಭಾಗದಲ್ಲಿ ಇದೆ ಅಂತ ಆನೆ ಕರೆಕ್ಟಾಗಿ ಗೊತ್ತಾಗಿ ಖಂಡಿತವಾಗ್ಲೂ ಅವ್ರು ಹೋಗ್ತಾ ಇತ್ತಿಲ್ಲ. ಅವ್ರ ಜೀವ ಉಳಿಸ್ತಕ್ಕಂಥ ಕೆಲಸವನ್ನ ಮಾಡ್ಬೋದಾಗಿತ್ತು. ನಾನು ETF ACF ಇರ್ಬೋದು, ETF ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳು ತಾವು ಮೈಮರೆತು ಕೆಲಸ ಮಾಡೋದು ಒಳ್ಳೆಯದಲ್ಲ. ಸಾರ್ವಜನಿಕರ ಜೀವ ಉಳಿಸೋ ದೃಷ್ಟಿಯಲ್ಲಿ ಕೆಲಸವನ್ನು ಮಾಡಬೇಕು. ನೀವು ಇವತ್ತೇನಾದರೂ ಕೂಡ ಕೆಲಸ ಮಾಡ್ತಾ ಇದ್ದೀರ ಅಂದರೆ ಸಾರ್ವಜನಿಕ ಜೀವ ಉಳಿಸ್ತಕ್ಕಂಥ ಕೆಲಸ ನಿಮ್ಮೆಲ್ಲರ ಜವಾಬ್ದಾರಿ ಇದೆ. ನೀವು ಜವಾಬ್ದಾರಿ ರೀತಿ ಕೆಲಸ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿ ನನಗೆ ಏನು ETF ACF ಇದ್ದಾರೆ, ಅವ್ರನ್ನ ಇವತ್ತೇ ಬಂದು ಕಾಣಕ್ಕೆ ಹೇಳಿದ್ದೀನಿ. ಅವ್ರ ಜೊತೆ ಮಾತಾಡಿ ಖಂಡಿತವಾಗ್ಲೂ ಕೂಡ ಸರ್ಕಾರ ಜೊತೆ ಮಾತಾಡಿ ಮುಂದಿನ ಕ್ರಮ ತಗೊಳ್ಳಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಈಗ
ಈ ಸಂದರ್ಭದಲ್ಲಿ ವಲಯ ಅರಣ್ಯಾಧಿಕಾರಿ ಹೇಮಂತ್, ಅರಣ್ಯಾಧಿಕಾರಿಗಳಾದ ಮಹದೇವ್, ಮಂಜುನಾಥ್, ಮೃತ ಷಣ್ಮುಖನ ಸಹೋದರ ಸಂಜೀವ್, ಬೆಳೆಗಾರರ ಮುಖಂಡರುಗಳಾದ ಪ್ರಸನ್ನಕುಮಾರ್, ಯೋಗೇಶ್ ಕುಮಾರ್, ಯಶವಂತ್, ಅಗ್ನಿ ಸೋಮಶೇಖರ್, ಸಂತೋಷ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. MB Umesh, TV 46 Malenadu news, Sakleshpur.